Hi guys, welcome to my YouTube channel Usha Ashok Gowda. ಇವತ್ತು ಗೌರಿ ಗಣೇಶ ಹಬ್ಬಕ್ಕೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಅಂದರೆ ಬಾಳೆಕಂಬ, ಮಾವಿನ ಎಲೆ ಎಲ್ಲ ಎಷ್ಟೆಷ್ಟು ರೇಟ್ ಇರುತ್ತೆ ಅಂದರೆ ಹೂವಿಗಂತೂ ಸಖತ್ ರೇಟ್ ಇದೆ. ನೋಡೋಣ ಬನ್ನಿ ಫ್ರೆಂಡ್, ಹೇಗಾಗುತ್ತೆ ಅಂತ ಬನ್ನಿ.
ನೋಡಿ ಫ್ರೆಂಡ್, ಇಲ್ಲಿ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಮಹಾದ್ವಾರ ಅಂತ ಹಿಂದೂ ಮಹಾಗಣಪತಿದು ಹಾಕಿದ್ರು. ಹಂಗಾಗಿ ಮಂಜುನಾಥ ಸ್ವಾಮಿದಲ್ವಾ ಅಂತ ನಾನು ಒಂದು ವಿಡಿಯೋ ಮಾಡಿಕೊಂಡೆ. ಅಲ್ಲಿಂದ ಮುಂದಕ್ಕೆ ನಾನು ಬ್ಲೌಸ್ ಪೀಸ್ ತಗೊಳಕ್ ಬಂದೆ. ಗೌರಮ್ಮನ ಗಿಡಕ್ಕೆ ಬ್ಲೌಸ್ ಪೀಸ್ ಬೇಕಾಗಿತ್ತು. ಹಂಗೆ ಸೀರೆ ಮ್ಯಾಚಿಂಗ್ಗೆ ತಗೊಂಡ್ರೆ ಹೊಲ್ಸ್ಕೊಳಕ್ಕೂ ಆಗುತ್ತೆ ಅಂತ ತಗೊಂಡು ಮುಂದೆ ಬರ್ತಾ ನೋಡ್ತಾ ಇದ್ರೆ ಎಷ್ಟು ಗಣಪತಿ ಅಂದರೆ ತುಂಬ ಕಲರ್ ಕಲರ್ ಡಿಫ್ರೆಂಟು, ಅಂದರೆ ಚೆನ್ನಾಗಿದೆ ಗಣಪತಿ ಎಲ್ಲ. ಎಲ್ಲ ನೋಡಿಕೊಂಡು ನಮ್ಮದು ಒಂದು ಗಣಪತಿನ ಆರ್ಡ್ರು ಮಾಡಿ ಬಂದವು. ಚಿಕ್ಕ ಚಿಕ್ಕ ಗಣಪತಿ ರೋಡಲ್ಲೆಲ್ಲ ಎಷ್ಟು ಚೆನ್ನಾಗಿದೆ, ಪುಟ್ಟ ಪುಟ್ಟ ಗೌರಮ್ಮ ತುಂಬ ಚೆನ್ನಾಗಿದೆ ಫ್ರೆಂಡ್. ನಾವು ಬೇರೆ ಕಡೆ ಹೋಗಿ ನೂರ ಒಂದು ಗಣಪತಿ ನೋಡ್ತೀವಿ ಅನ್ನೋ ಬದಲು ನಾವೇ ನಮ್ಮ ಮಾಡಿರ್ತಾರಲ್ಲ ಆರ್ಡ್ರ್ ಕೊಡೋಕೆ ಹೋದಾಗ ನೋಡೋಕೆ ಹೋದರೆ ಎಷ್ಟು ಗಣಪತಿ ಬೇಕಾದ್ರೆ ನೋಡ್ಬೋದು.
ಎಷ್ಟು ಕಲರ್ ಇದೆ.
ನೀವು ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ. ಮತ್ತು ದೊಡ್ಡ ದೊಡ್ಡ ಗಣಪತಿಗಳೆಲ್ಲ ಇದೆ. ಇಲ್ಲೇ ನಾವು ನೂರ ಒಂದು ಗಣಪತಿ ನೋಡ್ದಂಗೆ ಆಗುತ್ತೆ. ಅಲ್ಲೆಲ್ಲ ಮುಗಿಸ್ಕೊ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವು. ಮನೆ ಕಡೆ ಹೊರಟಾಗ ಅಮ್ಮ ಹೇಳ್ತಾ ಇತ್ತು, ದೇವ್ರ ಮನೆ ಕ್ಲೀನ್ ಮಾಡಿಲ್ಲ. ಸರಿ ಅಮ್ಮ ಮಾಡ್ತೀನಿ ಅಂತ ಹೇಳಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡಿ ಫ್ರೆಂಡ್, ಅವೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬೇಗ ಬೇಗ ದೇವ್ರ ಮನೆ ಕ್ಲೀನ್ ಮಾಡಬೇಕಾಗಿತ್ತು, ಟೈಮ್ ಆಗಿತ್ತು. ನೋಡಿ ಎಷ್ಟು ಟೈಮ್ ಆಗಿದೆ ಅಂತ, ಹತ್ತುವರೆ ಆಗಿದೆ ರಾತ್ರಿ. ಅಷ್ಟರಲ್ಲಿ ನನಗೆ ಮೆಹಂದಿ ಬೇರೆ ಬಿಡಿಸ್ಕೋಬೇಕು. ನನಗೆ ಅದೊಂದು ಹಬ್ಬದಲ್ಲಿ ಬಿಡಿಸ್ಕೊಳೋದೊಂದು ಆಸೆ ತುಂಬ, ನನಗೆ ಬರುತ್ತಲ್ಲ ಅಂತ ನಾನೇ ಬಿಡಿಸ್ಕೊತಾ ಇದ್ದೀನಿ. ಚೆನ್ನಾಗಿದೆಯೋ ಇಲ್ವಾ ಅಂತ ನೋಡಿ ಫ್ರೆಂಡ್. ಲೆಫ್ಟ್ ಹ್ಯಾಂಡಿಗೆ ಹೆಂಗೋ ಬಿಡಿಸ್ಕೊಬಿಡ್ಬೋದು, ರೈಟ್ ಹ್ಯಾಂಡಿಗೆ ಬಿಡ್ಸೋಕೆ ಯಾರೂ ಇಲ್ಲ. ನೈಟ್ ಬೇರೆ ಯಾರು ಬಂದು ಬಿಡಿಸ್ತಾರೆ ಹೇಳಿ. ಅದಕ್ಕೆ ನಾನು ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡಿಗೆ ಮಾತ್ರ ಬಿಡಿಸ್ಕೊಂಡು ಹಿಂದೆ ಒಂಚೂರು ಬಿಡಿಸ್ಕೊಂಡು ಮಂಕೋತೀನಿ. ಬೆಳಗ್ಗೆ ಬೇಗ ಎದ್ದೇಳಬೇಕಲ್ಲ, ಹಂಗಾಗಿ ಸರಿ ಫ್ರೆಂಡ್ ಮಂಕೋತೀನಿ. ಬೆಳಗ್ಗೆ ಎದ್ದು ನೋಡೋಣ. ನೋಡಿ ಫ್ರೆಂಡ್, ರಂಗೋಲಿ ಬಿಡಿಸಿದ್ದೀನಿ ಬೆಳಗ್ಗೆ. ನಮ್ಮ ಮನೇಲಿ ಹೇಳ್ತಾಯಿದ್ರು, ನಾನು ಕಸ ಗುಡಿಸ್ತಾಯಿದ್ದೆ ಆವಾಗ, ನಾನು ನಾನೆಲ್ಲ ಒರೆಸ್ಕೊಡ್ತೀನಿ, ನೀನು ಹೋಗಿ ರಂಗೋಲಿ ಬಿಡು ಅಂತ. ಅದಕ್ಕೆ ನೋಡಿ ಫ್ರೆಂಡ್, ಅವರು ನೆಲ ಒರೆಸ್ತಾ ಇದ್ದಾರೆ. ಅವ್ರು ನೆಲ ಒರೆಸ್ಕೊಡೋ ಹೊತ್ತಿಗೆ ನಾನು ಹೋಗಿ ಸ್ನಾನ ಮಾಡ್ಕೊಂಡು, ಮಕ್ಳಿಗೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದ್ಬಿಡ್ತೀನಿ.
ಇವತ್ತು ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬನ ಗಣಪತಿನ ಕೂರಿಸ್ತಾ ಇದೀವಿ. ಅದಕ್ಕೆ ಎಲ್ಲ ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ರಂಗೋಲಿ ಬಿಟ್ಟು ಎಲ್ಲ ರೆಡಿ ಆಗಿದ್ದೀವಿ. ಇನ್ ಗಣಪತಿ ತರ್ಬೇಕಷ್ಟೇ.
ಫೈನಲಿ ನಮ್ಮ ಮನೆಗೆ ಗಣಪತಿ ತೊಗೊಂಡು ಬಂದೇ ಬಿಟ್ರು ಫ್ರೆಂಡ್. ನೋಡಿ, ನನ್ನ ಮಗ ಗೌರಿ ಇಟ್ಕೊಂಡಿದ್ದಾನೆ. ಅದಕ್ಕೆ ನನ್ನ ದೊಡ್ಡ ಮಗ ಸ್ವಲ್ಪ ಸಿಟ್ಟಾಗಿದ್ದಾನೆ ಚಿಕ್ಕ ಮಗ ಇಟ್ಕೊಂಡಿರೋದಕ್ಕೆ.
ಗಣಪತಿನ ಆರತಿ ಮಾಡಿ ಕರ್ಕೊತಾ ಇದ್ದೀವಿ ಮನೆ ಒಳಗೆ. ಈಗ ಪೂಜೆ ಮಾಡುವಂಥ ಸಮಯ ಆಗಿದೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय।
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ ಜೈ ಅಂತ ಹೇಳಿ ನಮ್ಮ ಪೂಜೆನೆಲ್ಲ ಮುಗಿಸಿ ನಾನು ಅಣ್ಣಂಗೆ ಗೌರಿ ದಾರನ ಕಟ್ತಾ ಇದ್ದೀನಿ. ಗೌರಿ ದಾರ ಕಟ್ಕೊಂಡಾದ್ಮೇಲೆ ಈಗ ಅವನು ಆ ಕಡೆ ಬೀದಿದ್ದು ಗಣಪತಿ ತರ್ತಾರೆ, ಅಲ್ಲಿಗೆ ಹೋಗ್ತಾನೆ. ಇವರೆಲ್ಲ ಕಮಿಟಿಯವ್ರು ಇರ್ತಾರಲ್ಲ, ಅವರೆಲ್ಲ ಸೇರಿ ತಗೊಬರ್ತಾರೆ. ಹಂಗಾಗಿ ಅಲ್ಲಿಗೆ ಹೋಗ್ತಾನೆ. ಬೇಗ ಬೇಗ ಪೂಜೆ ಮಾಡಿದ್ದಾನೆ. ಆ ಗೌರಿ ದಾರ ಯಾಕೋ ಈ ಸತಿ ಕಟ್ಟೋಕ್ಕೆ ಆಗಿಲ್ಲ, ಎಳೆ ಎಳೆ ಬಿಚ್ಕೊಂಡು ಹೋಗ್ತಾ ಇತ್ತು. ಸರಿ ಅಂತ ಬೇಗ ಕಟ್ಟು ಅಂತ ಹೇಳ್ತಾ ಇದ್ದ. ಸರಿ ಆಂಟಿ ಗಂಗಮ್ಮನ ಪೂಜೆ ಮಾಡ್ತೀನಿ ಅಂತ ಹೇಳೋಗಿದೆ ಅಮ್ಮ, ಹೋಗಿ ಬರ್ತೀನಿ ಅಂತ ಹೇಳಿದೆ. ಅಷ್ಟರೊಳಗೆ ಆಂಟಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿತ್ತು. ಸರಿ ಅಂತ ಅಲ್ಲಿ ಪಕ್ಕದಲ್ಲೂ ಅವರು ಮಾಡ್ತಾಯಿದ್ರು. ಆಂಟಿ ಗಂಗಮ್ಮನು ಮಾಡಿ ಗೌರಮ್ಮನು ಕೂರಿಸಿ ಪೂಜೆ ಮಾಡುತ್ತೆ ಯಾವಾಗಲೂ ಸರಾಸರಿ. ಅವರು ಇವ್ರ ಜೊತೆನೇ ಆ ಗಣಪತಿ ತಗೊಬಂದಿದ್ರು. ಹಂಗಾಗಿ ಅವರು ಅಲ್ಲಿ ಗೌರಮ್ಮನ ಪೂಜೆ ಮಾಡಕ್ ಬಂದಿದ್ರು. ಇಲ್ಲಿಂದ ತಗೊಂಡೋಗಿ ಇಡ್ತಾರಂತೆ ಅವರು. ಹಂಗಾಗಿ ಇಲ್ಲಿ ಅವರು ಪೂಜೆ ಮಾಡ್ತಾಯಿದ್ರು, ಇಲ್ಲಿ ಮಂಜುಳಾ ಆಂಟಿನೂ ಪೂಜೆ ಮಾಡ್ತಿತ್ತು. ಸರಿ ಅಂತ ನಾನು ಪೂಜೆ ಎಲ್ಲ ಮಾಡಿ, ಕೆಲವರು ಗಣಪತಿ ಇಟ್ಟಾಗ ಈ ಥರ ಗಂಗೆ ಪೂಜೆನೂ ಮಾಡ್ತಾರೆ. ಗೌರಮ್ಮನ ತಗೊಂಡೋಗಿ ಅವ್ರ ಮನೇಲಿ ಇಡೋದ್ರೊಳಗೆ ನಮ್ಮಮ್ಮ ಇಲ್ಲಿ ಹೋಳ್ಗೆ ಎಲ್ಲ ರೆಡಿ ಮಾಡ್ತಾಯಿತ್ತು. ನಾನು ಅಷ್ಟೊತ್ತಿಗೆ ವಡೆಗೆಲ್ಲ ಕಲಸಿಟ್ಟಿದ್ದೆ, ಬಿಟ್ಬಿಟ್ಟೆ ಎಣ್ಣೆ ಒಳಗೆ. ವಡೆ ಈ ಕಡೆ ಬೇಯ್ತಾ ಇದೆ, ಆ ಕಡೆ ಹೋಳ್ಗೆ ಮಾಡ್ತಾಯಿತ್ತು. ನಾನು ಅಮ್ಮಂಗೆ ಹೇಳ್ತಿದ್ದೆ, ಅಮ್ಮ ನನಗೆ ಹೋಳ್ಗೆನೇ ಮಾಡೋಕ್ಕೆ ಬರಲ್ಲ ಕಣಮ್ಮ, ಏನು ಮಾಡೋದು ಅಂತ. ಏನ ಮಾಡ್ತೀನಲ್ಲ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ನೀನು ನೋಡೋದೇ ಇಲ್ಲ ಅಂತ ಹೇಳ್ತಿತ್ತು. ಸರಿ ಅಂತ ಅದನ್ನು ನೋಡ್ತಾನೇ ಇದ್ದೆ ನಾನು. ನಮ್ಮ ಅಷ್ಟೊತ್ತಲ್ಲಿ ನಮ್ಮ ಅಣ್ಣ ಬಾಗಿನ ತಗೊಂಡು ಬಂದ.
ಹರಿದ ಬಾಗಿನ ನವಕೋಟಿಗೆ ಸರಿ, ತವರಿನ ಹಂಬಲ ಉಸಿರಾಟಕ್ಕೆ ಸರಿ.
ಬಾಗಿಣ ನೋಡಿ ನಂಗೆ ತುಂಬ ಖುಷಿ ಆಯಿತು. ಬಾಗಿಣನ ನಮಸ್ಕಾರ ಮಾಡಿಕೊಂಡು ಬಾಗಿಣ ಇಸ್ಕೊಂಡೆ ನಾನು. ಒಂದು ಗೌರಿ ಹಬ್ಬದಲ್ಲಿ ಬಾಗಿಣ ಇಸ್ಕೊಳೋದೇ ಒಂದು ಖುಷಿ. ಅಮ್ಮ ಹೇಳ್ತಿತ್ತು ಅಷ್ಟೊತ್ತೊಳಗೆ ಅವನಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡು ಅಂತ. ಅಣ್ಣನಿಗೆ ಕಾಲಿಗೆ ಬಿದ್ದೆ, ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡೆ. ಮತ್ತು ತಾ ಇದು ಕೊಡೋಕೆ ಬಂದಿರೋರನ್ನ ಹಂಗೆ ಕಳಿಸ್ಬಾರ್ದು, ಊಟ ಎಲ್ಲ ಮಾಡಿಸಿ ಕಳಿಸ್ಬೇಕು ಅನ್ನೋಷ್ಟೊತ್ತಿಗೆ ನಮ್ಮ ಮಾಮಾರು ಬಾಗಿನ ಕೊಡೋಕೆ ಬಂದರು.
ಇಲ್ಲ
ಸರಿ ಅಂತ ನಮ್ಮಮ್ಮ ಅವ್ರದ್ದು ಬಾಗಿನ ಇಸ್ಕೊಂಡು ಅವರೆಲ್ಲ ತಿಂದು ಬಂದಿದ್ದೀನಿ ಅಂದಾಗ, ಇಲ್ಲ ಒಂದು ಎರಡು ಗ್ಲಾಸಲ್ಲಿ ಅದು ಮಾಡಬೇಕು ಅಂತ ಸರಿ ಅಂತ ತಿಂದು ನನಗೂ ನನ್ನ ದೊಡ್ಡಣ್ಣ ಬಾಗಿನ ಕೊಟ್ಟ.
ಹ್ಞೂ ಕಣ, ನೋಡು, ನಿನಗಿಬ್ರು. ನೀನು ಮುಂದೆ ಕಲ್ತ್ಕೋಬೇಕು ಇವನ್ನೆಲ್ಲ, ಆಯ್ತಾ?
ಅದನ್ನು ಇಸ್ಕೊಂಡು ಹೇಳ್ತಾಯಿದ್ದ, ಇವಾಗ ಗಣಪತಿ ಬಿಡೋದು ಗಣಪತಿ ಬಿಡೋಕೆ ಬರಬೇಡ ನೀನು, ಮಳೆ ಇದೆ ಅಂತ. ಹಂಗಾಗಿ ಗಣಪತಿ ಬಿಡೋ ವೀಡಿಯೋನ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್. ಇವತ್ತಿನ ನಂದು ಚಿಕ್ಕ ಬ್ಲಾಗ್ ಇಷ್ಟೇ friend. Bye friend, bye bye.